ಈ ಸೇವೆ ಮನ್ಪಿಟ್ಟು ಏತ್ ಖುಷಿ ಕೊರೊಂದೊಂದಿರೆ?
ಮಸ್ತ್ ನೆಮ್ಮದಿ ಉಂಡು ಬಾರಿ. ದೇವೆರ್ನಾಲ ಎಂಕ್ಲೆಗ್ ಒಂದು ಚೂರು ಸಹಕಾರ ಪೂರ ಜ ಅನುಗ್ರಹ ಜಾಸ್ತಿ ತಿಕ್ಕೊಂದು ಅಂಚ.
ಲೋಟ ಕುಡಿದ್ರಿ?
ನಾವು ಒಂದು.
ಒಂದೇ ಲೋಟ. ನೀವು ಎರಡು ಲೋಟ ಕುಡಿದ್ರಾ? ಅದಕ್ಕೆ ಫುಲ್ ಖುಷಿಯಾಗಿದ್ದಾರೆ ಅವರು.
ನಾವು ಒಂದೇ ಸಾಕಾಯ್ತಲ್ಲ.
ಒಂದೇ ಸಾಕಾಯ್ತು.
ದೇವ್ರು ಒಳ್ಳೇದ್ ಮಾಡ್ಲಿ ನಮ್ಗೆಲ್ಲ, ಮತ್ತೆ ಹೆಲ್ತ್ ಚೆನ್ನಾಗಿರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಈಗ ನಾನು ಇಪ್ಪತ್ನಾಲ್ಕನೇ ವರ್ಷ ಬೆಂಗಳೂರಿಂದ ಬರ್ತಾ ಇರೋದು.
ಮಹಾಶಿವರಾತ್ರಿಗೋಸ್ಕರ ಬರುವಂತಹ ಪಾದಯಾತ್ರಿಗಳಿಗೆ charmadi ಯಿಂದ dharmasthala ವರೆಗೆ ಬೇರೆ ಬೇರೆ ಸೇವಾ ರೂಪದ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅದು ಊಟ ಆಗಿರ್ಬೋದು ಅಥವಾ ಹ- ಹಣ್ಣು ಹಂಪಲಾಗಿರ್ಬೋದು, ಜ್ಯೂಸು, ಮಜ್ಜಿಗೆ, ರಾಗಿ ಮಾಲ್ಟ್ ತರ ಬೇರೆ ಬೇರೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವಿರೋ ಜಾಗ ಮುಂಡಾಜೆ dharmasthala ದ ಮಧ್ಯದಲ್ಲಿರುವಂತಹ ಒಂಜರ ಬೈಲು, ಈ ಪಡೀಲು ಒಂದು ಮನೆ. ಈ ಮನೆಯಲ್ಲಿ ವಿಶೇಷವಾಗಿ ನಮ್ಮ ತುಳುನಾಡಿನ ವಿಶೇಷ ಜ್ಯೂ ವಿಶೇಷ ಜ್ಯೂಸ್ ಅಂತ ಹೇಳಿದ್ರೆ ಅದು ಪುನರ್ಪುಳಿ ಜ್ಯೂಸು. ಇಲ್ಲಿ ನೋಡಬಹುದು, ಬರುವಂತಹ ಪಾದಯಾತ್ರಿಗಳಿಗೆ ಅವರ ಮನೆಯಲ್ಲೇ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಶುದ್ಧವಾದ ಒಂದು ಪುನರ್ಪುಳಿ ಜ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ, ಒಟ್ಟು ಎಷ್ಟು ದಿನದಿಂದ ಈ ತರ ಸೇವೆಯನ್ನ ಮಾಡ್ತಾ ಇದ್ದಾರೆ ಅಂತ. ಸರ್, ಇದು ಪುನರ್
ಆನಂದ್ ನಾಯ್ಕ್ ಪಡೀಲು ಮುಂಡಾಜೆ.
ಓಕೆ, ಏ ದಿನದ ಕೈ ಸೇವೆ ಅಂತಂದಿಲ್ಲ ಇದು?
ಹದಿನೈದು ತಾರೀಕು ಶುರು.
ಹಾ,
ಹದಿನೈದು ತಾರೀಕಿದ್ದು ಇನಿ ಎಲ್ಲೆ ಮುಟ್ಟ ಉಂಟು.
ಓಕೆ. ಮುಖ್ಯವಾದ ಇದು ಏತು ವರ್ಷದ ದುಃಖ ಇಂಚಿನ ಪುನರ್ಪುಳಿ ಜ್ಯೂಸ್ ಕೊಡ್ಪಂಚ ಕೆಲಸ ಅಂತಂದಿಲ್ಲ?
ಒಂದು ಇರುವತ್ತೆಂಟು ವರ್ಷ ಇನಿಕ್ ಈ ಸರ್ತಿಗೆ ಅಂಚ.
ಹಾ, ಓಕೆ. ಸೊ ಏತ್ ಸಂಖ್ಯೆ ಜನ ಬರಂದಿಲ್ಲ, ಒಲ್ಪ ಒಲ್ಪ ಬತ್ನಾಕ್ಲು ಮುಲ್ಪ ಬತ್ ಸ್ಟೇ ಆಪೇರೆ?
ಮಂಡ್ಯ, ಚಂದ್ರಾಪಟ್ಟಣ, ಬ್ಯಾಂಗ್ಳೂರು, ತಿಪಟೂರು ಇಂಚ ಸುಮಾರು ಕಡೆ ಬರ್ತದೆ.
ಹಾ, ಹ್ಮ್ ಹ್ಮ್. ಮುಖ್ಯವಾದ ಪುನರ್ಪುಳಿ ಪಂಡ ನಮ್ಮ ಊರ್ದ ಸ್ಪೆಷಲ್.
ಅಂಚ.
ಮುಲ್ಪ ಬರ್ಪುನಕ್ಲು ಪೂರ ಆ, ಬೆಂಗಳೂರು, ಚಿಕ್ಕಮಗಳೂರು, ಹಾಸನ ಅಂಚ ಬರ್ಪೆರು. ಅಕ್ಲು ಬರ್ತದ ಪರ್ದಾನಕ ಅಕ್ಲು ದಾದ ಪನ್ಪೇರಿ ಒಂಜಿ ಜ್ಯೂಸ್ ಬಗ್ಗೆ?
ಅಕ್ಲೆಗ್ ಒಂದು ಜ್ಯೂಸ್ ಪರ್ದನ ಬಾರಿ ಖುಷಿ ಆಪುಂಡು, ನೆಮ್ಮದಿ ಆಪುಂಡು ಪನ್ಪೆರ್ ಅಕ್ಲು.
ಖುಷಿ ಆಪುಂಡು. ಹಾ, ಸೊ ಈನ ಪಂಡರ್ ಬುಕ್ ಒಂಜಿ ಸ್ಪೆಷಲ್ ಆದ್ ನಿಕ್ಲು ಇನಿಕ್ ಮಾತ್ರ ಸ್ಟಾಪ್ ಆಪುಜಿ. ಎಲ್ಲ ಶಿವರಾತ್ರಿ ಓಕೆ, ಆಂಡ ಇನಿಕ್ ಮಾತ್ರ ಮನ್ಪುಜ ನಿಕ್ಲು, ಅಲ್ಲ ಬುಧವಾರ ಕಂಟಿನ್ಯೂ ಮನ್ಪರಂದು ವಾ ಉದ್ದೇಶಕ್ಕೋಸ್ಕರ ಏರೆ ಆ ದಿನದ ಆಗ ದೀಪ ನಿಕ್ಲು?
ಅಕ್ಲೆ ಪಂಡ ಎಂಕ್ಲೆನ ಒಂಜಿ ಪ್ರೀತಿ ವಿಶ್ವಾಸ ಜಾಸ್ತಿ ಉಂಡು, ಒಂಜಿ ಐಕ್ ಸಲದ ಮನ್ಪುಂಡು.
ಓಕೆ. ಬೊಕ್ಕ ನಿಕ್ಲು ಮುಲ್ಪ ತೋಂದುಲ್ಲ, ಇರೆಗ್ ಮುಲ್ಪ ಶಾಮಿಯಾನ ವ್ಯವಸ್ಥೆ, ಚೇರ್ ವ್ಯವಸ್ಥೆ ಅದು ಪಡು ಜಪ್ಪುನಕ್ಲೆ ಪೂರ ಒಂಜಿ ಆ, ಚಾಪೆ ಅವಡ್ ಮ್ಯಾಟ್ ಪೂರ ಮಂತ್ ಕೊಡ್ತಾರೆ. ಸೊ ನಿಕ್ಲು ರೆಂಟ್ ದೀತರ ನಿಕ್ಲ ಎಂಚಿನ?
ಎಂಕ್ಲೆ ಸ್ವಂತಗು ಅಕ್ಲೆ ಸಲದಕ್ಕೆ ಪರ್ಚೇಸ್ ಮಂತ್ ಗೆತ್ತೊಂದು ಅಂತಂದ್ರೆ
ಓ, ಈ ನಿಕ್ಲು ಈ ಪಾದಯಾತ್ರೆಗೋಸ್ಕರ ಅಕ್ಲೆಗೋಸ್ಕರ ನಿಕ್ಲು ಪರ್ಚೇಸ್ ಮಂತದ್ದು ನೀವು ಪೂರ ವ್ಯವಸ್ಥೆ ಮಂತ್ ಮಂತಂದುಲ್ಲಾರು. ಸೊ ಒಂದು ಪೂರ ಪರ್ಚೇಸ್ ಮಂದಿದ್ ಸಮಯ?
ಒಂದು ಸುಮಾರು ಒಂಜಿ ಏಳೆಂಟು ವರ್ಷ ಅಂಡತ್ತೆ.
ಓಕೆ ಓಕೆ.
ಹ್ಮ್
ಸೊ ಇತ್ತ ಒಟ್ಟಾರೆ ಮುರಂದ್ ಬುಕ್ಕ ಒಂಜಿ ಏತ್ ಲೀಟರ್ ಪುನರ್ಪುಳಿ ನಿಕ್ಲು ಮುಲ್ಪದ ಜನಕ್ಲೆ ಕೊರೊಂದುಲ್ಲಾರ್?
ಎಣ್ಮ ಸಾವಿರ ಲೀಟ್ರ್ ಸರ್ಬತ್ ಇನಿಕ್ ಇತ್ತೆ ಮಧ್ಯಾಹ್ನಕ್ಕೆ ಕಂಪ್ಲೀಟ್ ಮುಗಿಯುಂಡು.
ಮಸಾಲೆ. ಓಕೆ.
ನನ ಬತ್ತನಕ್ಲೆ ಪಿರ ಬೆದ ಜಾಸ್ತಿ ಆಪುಂಡು.
ಸಕ್ಕರೆ ಏತ್ ಕೆಜಿ ಆದಪ್ಪುಂಡು?
ಸಕ್ಕರೆ ಸುಮಾರು ಇರುವತ್ತ ನಾಲ್ಕು ಬ್ಯಾಗ್ ಪುಟ್ಟ ಮುಗಿದಿಪ್ಪುಂಡು.
ಓಕೆ. ಸೊ ನಿಕ್ಲು ಒಂಜಿ ಸ್ವಂತ ಖರ್ಚಿಗೆ ಪೂರ ಮಂತೊಂದುಲ್ಲಾರ್?
ಸ್ವಂತ ಖರ್ಚಿಗೆ ಏರೆಲ್ಲ ತುಟ್ಟಿಗೆ ಒಂಜಿ ದಾಲಚಿ.
ಓಕೆ, ಬೊಕ್ಕೊಂಜಿ ಪುನರ್ಪುಳಿತ ಒಟ್ಟು ತೂವೊಂದುಲ್ಲ ಅವ್ಲ ಪನ ಇಲ್ಲಡೆ ಮಂತ್ ನಂಚಿನ ಅಂಚಿ?
ಇಲ್ಲಲೆ ಮಂತದ ಎಂಕ್ಲ ಬೇಯ್ಪದ ಸ್ವಂತ ಒಂದು ರೆಡಿ ಮಂತದ ಬೇಯ್ಪದ ಒಂದು ಮಂತ್ ಕೊರ್ನ ಅಂಚ.
ಓಕೆ, ಸೊ ಈ ಸೇವೆ ಮನ್ಪಿಟ್ಟು ಏತ್ ಖುಷಿ ಕೊರೊಂದುಂದಿರಿ?
ಹ್ಮ್. ಮಸ್ತ್ ನೆಮ್ಮದಿ ಉಂಡು ಬಾರಿ. ದೇವೆರ್ನಾಲ ಎಂಕ್ಲೆಗ್ ಒಂದು ಚೂರು ಸಹಕಾರ ಪೂರ ಜಾ ಅನುಗ್ರಹ ಜಾಸ್ತಿ ತಿಕ್ಕೊಂದು ಅಂಚ.
ಓಕೆ, ಈ ಮೋನೆ ತೂನಗ ನಿದ್ರೆ ಮನ್ಪಂದ್ ಲೆಕ್ಕ ಉಂಡು. ಸೊ ಮುರಂದ್ ಬೊಕ್ಕ ಉಂತುದು ಜ್ಯೂಸ್ ಪಟ್ಟುನ ಕೆಲಸ ನಿದ್ರೆ ಉಂಡ ಎಂಚಿನ?
ನಾಲ್ ದಿನ ಒಂಜಿ ಗಂಟೆ ಎಜ್ಜೆತ್ತನ ಅಂಚ.
ಓ. ಓಕೆ, ಸೊ ಅಂಚನೆ ಬೇಜಾರಿಜ್ಜಿ?
ಇಜ್ಜಿ ಇಜ್ಜಿ, ಮನಸ್ಸು ಬಾರಿ ಖುಷಿ ಉಂಟು.
ಬಾರಿ ಖುಷಿ ಉಂಡು.
ಹ್ಮ್.
ಸೊ ನಿರಂತರ ಸೇವೆ ದುಂಬಾದ್ ಮಂತೊಂಡು ಮನ್ಪೊಂದುಂಡರ?
ತೀರಾ ಸಮಯ ಮನ್ಪುನ ಅಂಚ. ಹ್ಮ್.
ಏನಪ್ಪ?
ಆನಂದ್ ನಾಯ್ಕ, ಪಡೀಲ್ ಮನೆ.
ಸೊ ನೋಡ್ತಾ ಇರ್ಬೋದು, ಈ ಪಡೀಲ್ ಮನೆಯಲ್ಲಿರುವಂತಹ ಈ ಎಲ್ಲ ಒಂದು ಅವರ ಫ್ಯಾಮಿಲಿ ಸಮೇತರಾಗಿ ಸೇರ್ಕೊಂಡು ಸ ಬರುವಂತ ಸಾವಿರಾರು ಸಂಖ್ಯೆ ಭಕ್ತಾದಿಗಳಿಗೆ, ಅಂದ್ರೆ ಅದು ಮಂಡ್ಯ ಆಗಿರ್ಬೋದು, ಹಾಸನ, ಚಿಕ್ಕಮಗಳೂರು, ಈ ತರ ಬೇರೆ ಬೇರೆ ಕಡೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಮುಂಡಾಜೆ dharmasthala ರಸ್ತೆ ಮೇಲೆ ಸಾಕ್ತಾರೆ. ಅವರಿಗೆ ಇಲ್ಲಿ ಅವರ ಮನೆಯಲ್ಲೇ ಒಂದು ವ್ಯವಸ್ಥೆಯನ್ನ ಮಾಡಿ, ಸೊ ಅಲ್ಲಿ ನೋಡ್ಬೋದು ನೀವು, ಬರುವಂತಹ ಆ ಯಾತ್ರಾರ್ಥಿಗಳು, ಪಾದಯಾತ್ರಿಗಳು ಅಲ್ಲೇ ಮಲಗ್ಕೊಂಡು ಒಂದು ಆರಾಮ ತೆಗೆದುಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಇನ್ನು ಇಲ್ಲಿ ಹೆಂಗಸರು ಇದ್ದಾರೆ, ಜೊತೆ ಮಾತಾಡೋಣ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಮಂಡ್ಯದಿಂದ ಬಂದಿದ್ದೀವಿ.
ಮಂಡ್ಯದಿಂದ ಬಂದಿದ್ದೀರಾ. ಎಷ್ಟು ದಿನ ಆಯ್ತು ಹೊರಟು?
ಶುಕ್ರವಾರ.
ಶುಕ್ರವಾರ ಹೊರಟಿದ್ದೀರಾ. ಸೊ ಇವತ್ತು ನೀವು ಇಲ್ಲಿ ಒಂದು ನಮ್ಮ ಜ್ಯೂಸ್ ಕುಡಿದ್ರಿ. ಈ ಜ್ಯೂಸ್ ಹೇಗಿದೆ?
ಚೆನ್ನಾಗಿದೆ.
ನಿಮ್ ಕಡೆ ಸಿಗುತ್ತಾ ಇದು?
ಹಾ.
ನಿಮ್ ಕಡೆ ಜ್ಯೂಸ್ ಸಿಗುತ್ತಾ?
ಸಿಕ್ಕಲ್ಲ.
ಮತ್ತೆ ಅದು ನಮ್ ಕಡೆ ಮಾತ್ರ ಸ್ಪೆಷಲ್ ಅದು. ಅದಕ್ಕೆ ಏನ- ಏನಂತಾರೆ ಗೊತ್ತಾ?
ಹಾ.
ಏನಂತಾರೆ ಅದಕ್ಕೆ?
ಹಳ್ಳಿ ಹಣ್ಣಿನ ಜ್ಯೂಸು.
ಹಣ್ಣಿನ ಜ್ಯೂಸು. ನಾವಿಲ್ಲಿ ಪುನರ್ಪುಳಿ ಅಂತೀವಿ.
ಹಾ, ನಮ್ ಕಡೆ ಹಣ್ಣಿನ ಜ್ಯೂಸು ಅಂತ.
ಹಣ್ಣಿನ ಜ್ಯೂಸ್, ಕೋಕಂ ಜ್ಯೂಸ್ ಅಂತ ಹೇಳ್ತೀವಿ. ಅಂದ್ರೆ ಇಲ್ಲಿ ಅದ್ರ ಮರ ಆಗುತ್ತೆ, ಅದ್ರ ಹಣ್ಣಾಗುತ್ತೆ, ಅದನ್ನ ಒಣಗಿಸ್ಬಿಟ್ಟು ಅದ್ರ ಬಂದ ಜ್ಯೂಸ್ ತುಂಬಾ ಒಳ್ಳೇದು ಹೆಲ್ತ್ಗೆ, ತುಂಬಾ ತಂಪು ಕೂಡ ಹೌದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಸೊ ನೀವ್ ಎಷ್ಟು ಲೋಟ ಕುಡಿದ್ರಿ?
ನಾವು ಒಂದು.
ಒಂದೇ ಲೋಟ. ನೀವ್ ಎರಡು ಲೋಟ ಕುಡಿದ್ರಾ? ಅದಕ್ಕೆ ಫುಲ್ ಖುಷಿಯಾಗಿದ್ದಾರೆ ಅವರು.
ನಾವ್ ಒಂದೇ ಸಾಕಾಯ್ತಲ್ಲ.
ಒಂದೇ ಸಾಕಾಯ್ತು. ಸೊ ಇನ್ನು ಸ್ವಲ್ಪ ಹೊತ್ತಿಲ್ಲೇ ವೇಟ್ ಮಾಡ್ತೀರಾ ಅಥವಾ ಇನ್ನು ಮುಂದೆ ಸಾಕ್ತೀರಾ?
ಮುಂದಕ್ಕೆ ಸಾಕ್ತೀವಿ.
ಓಕೆ, ಸೊ ಇನ್ನು ಹತ್ತಿರ ಬಂತು ದೇವ ನಮ್ಮ dharmasthala. ಈಗ ಎಷ್ಟು ಖುಷಿ ಇದೆ? ನೀವು ಅಷ್ಟು ಕಿಲೋಮೀಟರ್ ನಡ್ಕೊಂಡು ಬಂದ್ರ, ಇವಾಗ ಹತ್ತಿರ ಬಂತು, ಹೇಗೆ ಅನಿಸ್ತಾ ಇದೆ?
ಖುಷಿಯಾಗಿರ್ತದೆ, ಹೋಗ್ಬೋದು ಅನ್ಸ್ತದೆ.
ಹೇ, ಮಾತಾಡಿ ಮಾತಾಡಿ. ಇವತ್ತು ಬೇರೆ ಎರಡು ಎರಡು ಲೋಟ ಜ್ಯೂಸ್ ಕುಡಿದ್ರಲ್ಲ, ಹಾಗೆ ಸ್ವಲ್ಪ ಜಾಸ್ತಿ ಮಾತಾಡ್ತಿದ್ದಾರೆ.
ಮುಂದಕ್ಕೂ ಹೋಗ್ಬೇಕು ಅನಿಸ್ತದೆ.
ಓಕೆ, ಇದು ನೀವು ಎಷ್ಟನೇ ವರ್ಷ ಬರ್ತಿರೋದು?
ನಾವು ಐದನೇ ವರ್ಷ ಮೇಡಮ್.
ಐದನೇ ವರ್ಷ. ಸೊ ಇಲ್ಲಿ ಬರುವಂತ ಉದ್ದೇಶ ಏನಾದ್ರು ಇತ್ತಾ? ನೀವು ಹರಕೆ ಹೊತ್ಕೊಂಡಿದ್ರ ಅಥವಾ?
ಇಲ್ಲ, ಸುಮ್ನೆ ಎಲ್ಲ ಹೋಯ್ತಾರಲ್ಲ, ಹೋಗೋಣ ನಾವು ಒಂದ್ ವರ್ಷ ಅಂತ ಫಸ್ಟ್ನ ವರ್ಷ ಬಂದ ಮೇಡಮ್ ಅವ್ರೆ. ಅದ್ರಿಂದ ನಾವ್ ಹೋಗ್ಬೇಕು, ನಾವು ಎಲ್ಲ ಹೋಯ್ತಾರಲ್ಲ ಹೋಗ್ಬೇಕು ಅನಸ್ತು ಬರ್ತೀವಿ.
ನೀವೆಲ್ಲ ನೆರೆ ಮನೆಯವರ, ಒಂದೇ ಮನೆಯವರ?
ಊರವ್ರು.
ಒಂದೇ ಊರವರು.
ಒಂದೇ ಊರವರು, ಅಕ್ಕ ಪಕ್ಕದ ಮನೆ.
ಅಕ್ಕಪಕ್ಕ ಎಲ್ಲ ಪ್ಲಾನ್ ಮಾಡ್ಕೊಂಡು ಬಂದ್ರಿ. ಸೊ ಹೇಗಿದೆ ಅನುಭವ?
ಚೆನ್ನಾಗಿದೆ ಮೇಡಮ್, ಸೌಲಭ್ಯ ಚೆನ್ನಾಗಿದೆ.
ಚೆನ್ನಾಗಿದೆ. ಎಲ್ಲ ನಮ್ಮ ಊರವರೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊತಿದಾರಾ?
ಮಂಜುನಾಥ ಮ- ಅವರಿಗೆಲ್ಲ ಆಯಾಸ ಆರೋಗ್ಯ ಚೆನ್ನಾಗ್ ಕೊಟ್ಟಿರ್ಲಿ ಮೇಡಮ್ ಅವ್ರೆ.
Okay, thank you.
Thank
ನಮಸ್ತೆ, ನಮಸ್ತೆ ಮೇಡಮ್.
ಎಲ್ಲಿಂದ ಬಂದ್ರಿ ಸರ್ ನೀವು?
ನಾವು ಬೆಂಗಳೂರಿಂದ ಬಂದ್ವಿ.
ಬೆಂಗಳೂರು ನಡ್ಕೊಂಡು ಬಂದ್ರಿ.
ಹೌದು, ಹೌದು.
ಓಕೆ, ಸೊ ಯಾವ ಉದ್ದೇಶ ಇಟ್ಕೊಂಡು ಬಂದ್ರಿ ಸರ್ ನೀವು ಅಲ್ಲಿಂದ ಇಲ್ಲಿಗೆ?
ದೇವ್ರು ಒಳ್ಳೇದ್ ಮಾಡ್ಲಿ ನಮ್ಗೆಲ್ಲ, ಮತ್ತೆ ಹೆಲ್ತ್ ಚೆನ್ನಾಗಿರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಈಗ ನಾನು ಇಪ್ಪತ್ನಾಲ್ಕನೇ ವರ್ಷ ಬೆಂಗಳೂರಿಂದ ಬರ್ತಾ ಇರೋದು.
ಓಕೆ, ಸೊ ಇದೀಗ ನೀವು ಈ ಈ ಒಂಜರೆ ಬೈಲ ಪಡಿಲಿ ಮನೇಲಿ ಇದ್ದೀರಾ, ಇಲ್ಲೊಂದು ಜ್ಯೂಸ್ ಕುಡಿದ್ರಿ, ಆ ಜ್ಯೂಸ್ ಹೇಗಿದೆ ಸರ್?
ಹೌದು, ಇಲ್ಲಿ ಹತ್ತೊಂಬತ್ತು ವರ್ಷದಿಂದ ಇವ್ರ ಮನೆ ಹತ್ರ ಜ್ಯೂಸ್ ಕೊಡ್ತಾ ಹೋಗ್ತಾ ಇದೀನಿ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಈಗ ಬಹಳ ಹತ್ತಾರು ಜನ ಕೊಡ್ತಾರೆ ಜ್ಯೂಸು.
ಹ್ಮ್
ಆದ್ರೆ ಮುಂಚೆ ಈ ಮನೆಯವರು ಯಜಮಾನ್ರಲ್ಲಿ ಫಸ್ಟ್ ಇಲ್ಲಿ ಬೆಲ್ಲದ ಜ್ಯೂಸ್ ಕೊಡ್ತಾ ಇದ್ರು.
ಹ್ಮ್
ಒಂದೊಂದ್ ತರ ಅವರು ಅದನ್ನ ಇನ್ನೊಂದೇನು ಪುಳಿ ಪುಳಿ ಆ ತರ ಜ್ಯೂಸ್ ಕೊಡ್ತಾ ಇದ್ರು.
ಪುನರ್ಪುಳಿ. ಹಾ, ಕೋಕಂ ಜ್ಯೂಸ್.
ಇಲ್ಲಿ ಬಂದು ರೆಸ್ಟ್ ಮಾಡಿ ಬಹಳಷ್ಟು ಬಹಳ ಸಂತೋಷ ಆಗುತ್ತೆ ಇಲ್ಲಿ. ಅವ್ರ ಸೇವೆ ಬಹಳ ಪ್ರೀತಿಯಿಂದ ನಮ್ಗೆಲ್ಲ ಕೊಡ್ತಾ ಇದ್ರು.
ಓಕೆ
ಈಗ್ಲೂ ನೋಡಿ, ನಾವು ಅಷ್ಟು ಬಂದ್ರು ಇಲ್ಲಿ ಮಿಸ್ ಮಾಡಲ್ಲ. ಈ ಮನೇಲಿ ಒಂದ್ ಗ್ಲಾಸ್ ನೀರಾದ್ರೂ ಸರಿ ಏನಾದ್ರೂ ಕೊಟ್ಟೆ ಕೊಡ್ತಾರೆ. ಇಲ್ಲಿ ಕುಡ್ದೆ ನಾವು ಮುಂದೆ ಪ್ರಯಾಣ ಬೆಳೆಸ್ತೀವಿ.
ಓಕೆ, ಒಂದ್ ಕಡೆ dharmasthala ಜೊತೆಗೆ ಈ ಮನೆ ಕೂಡ ನಿಮ್ಗೆ ಒಂದು ಬಾಂಧವ್ಯ ಇದೆ.
ಹೌದು ಹೌದು ಹೌದು, ಅದು ಸತ್ಯ ಅದು.
ಸತ್ಯ. ಓಕೆ, ಈಗ ನೀವು ಅಷ್ಟು ಕಿಲೋಮೀಟರ್ ನಡ್ಕೊಂಡು ಬಂದ್ರಲ್ಲ, ಸೊ ನೀವು ಜೊತೆಗೆ ಎಷ್ಟು ಜನ ಬಂದ್ರಿ, ನೀವು ಯಾರ್ಯಾರು ಸೇರ್ಕೊಂಡು?
ಹಾ, ನಾವು ಬೆಂಗಳೂರಿಂದ ಇನ್ನೂರ ಇಪ್ಪತ್ತ ಏಳು ಜನ ಬಂದ್ರಿ.
ಹ್ಮ್ ಓಹೋ, ದೊಡ್ಡ ದೊಡ್ಡ ತಂಡ.
ಇನ್ನೂರ ಇಪ್ಪತ್ತ ನಮ್ ನಮ್ ತಂಡ ಅದು ಅದು ಹಾಗೆ ಬರ್ತಾ ಇದೀರಿ. ಈಗ ನಾವು ಹಾಲ್ಟ್ ಬಂದು ಸೂರ್ಯ ಕಮಲ್ ಕಲ್ಯಾಣ ಮಂಟಪ ಮಾಡ್ಕೊಂಡಿದೀವಿ ಇಲ್ಲಿ ಈ ನದಿ ದಡದಲ್ಲಿ.
ಹ್ಮ್ ಓಕೆ
ಇವತ್ತು ಅಲ್ಲಿದ್ದು ರಾತ್ರಿ ಎಲ್ಲ ಭಜನೆ ಎಲ್ಲ ಮಾಡಿ ಮುಗಿಸ್ಕೊಂಡು ಬೆಳಗಿನ ಜಾವ ಎಲ್ಲ ಒಂದು ನಾಲ್ಕು ಗಂಟೆ ಹಂಗೆ ಎಲ್ಲ ಸ್ನಾನ ಮಾಡಿ ನದಿಯಲ್ಲಿ ಸ್ನಾನ ಮಾಡಿ ದರ್ಶನಕ್ಕೆ ಹೋಗುವಂಥದ್ದು.
ಹ್ಮ್ ಸೊ ಅಷ್ಟು ನೀವು ಯಾವತ್ತು ಹೊರಟ್ರಿ ನೀವು ಬೆಂಗಳೂರಿಂದ?
ನಾವು ಒಂದು ಒಂಬತ್ತು ದಿನ ಆಯ್ತು,
ಹ್ಮ್ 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 ಹ್ಮ್
ಇವತ್ತಿಗೆ ಒಂಬತ್ತು ದಿನ. ಆ ದಿನ ನಾವು ಮೂವತ್ತೆಂಟರಿಂದ ನಲವತ್ತು ಕಿಲೋಮೀಟರ್ ಕಂಪಲ್ಸರಿ ನಡಿಲೇಬೇಕು ನಡಿಲೇಬೇಕು.
ನಡಿಬೇಕು, ನಡಿಲೇಬೇಕು.
ದೇವ್ರ ದರ್ಶನ ಮಾಡ್ಬೇಕು ಅಂತಂದ್ರೆ ನಲವತ್ತಂತೂ ಫಿಕ್ಸ್ ಮಾಡ್ಲೇಬೇಕು. ನಮ್ಮ ತಂಡ ಒಂದು ಇಪ್ಪತ್ತು ಜನ ಭಟ್ರು ಇದ್ದಾರೆ.
ಹ್ಮ್
ಒಂದು ನಾ ಮೂರು ಗಾಡಿ ದೊಡ್ಡ ಗಾಡಿ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಲಗೇಜ್ ಎಲ್ಲ ಅದರಲ್ಲಿ ಇರುತ್ತೆ. ಎಲ್ಲ ಒಳ್ಳೆ ಎಜುಕೇಟೆಡ್ಸ್ ನಮ್ಮ ಜೊತೆಲಿ ಬಹಳಷ್ಟು ಜನ ಇದ್ದಾರೆ.
ಸೊ ನೀವೆಲ್ಲ ಏನ್ ಮಾಡ್ಕೊಂಡಿದ್ದೀರಾ?
ನಾವೆಲ್ಲ ರಿಯಲ್ ಎಸ್ಟೇಟ್ ಮತ್ತೆ ರಾಜಕಾರಣ ಎರಡು ನಮ್ಮ ಹವ್ಯಾಸ ಇದೆ.
ಓ ಓಹೋ ಓಹೋ ಹ್ಮ್
ಹಂಗಾಗಿ ನಾವು ಅಲ್ಲಿ ಸ್ವಲ್ಪ ಏರ್ಪೋರ್ಟ್ ನಿಯರ್ ದೇವನಹಳ್ಳಿ ಆಜು ಬಾಜಲ್ಲಿ ಇರೋದ್ರಿಂದ ಎಲ್ಲ ಒಳ್ಳೆ ಜಮೀನ್ ಇಟ್ಕೊಂಡಿರೋಂಥವ್ರು, ಎಲ್ಲ ಜಮೀನ್ದಾರರೇ.
ಹ್ಮ್ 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 ಓಕೆ ಓಕೆ ಓಕೆ
ನಮ್ಮ ತಂಡದಲ್ಲಿ ಬಹಳಷ್ಟು ಜನ ನಾವು ಹದಿನೈದು ವರ್ಷದವರು, ಹತ್ತು ವರ್ಷ ಇಪ್ಪತ್ತು ವರ್ಷ ಮಾಡಿರೋಂಥವ್ರು ಇದ್ದಾರೆ.
ಹ್ಮ್ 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 ಹ್ಮ್
ಆ ಒಟ್ಟಿಗೆ ಎಲ್ಲ ನಾವು ಅಲ್ಲಿಂದ ಹಿಂಗೆ ಬರ್ತಾ ಇರ್ತೀವಿ.
ಓಕೆ, ಸೊ ಅಷ್ಟು ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದೀರಾ. ಇವತ್ತು ನೀವು ಒಂಬತ್ತು ದಿನ ಆಯ್ತು. ಸೊ ನಾಳೆಗೆ ಮಹಾಶಿವರಾತ್ರಿ, ಹತ್ರನೇ ಇದ್ದೀರಾ. ಈಗ ಸಿಗುವಂತಹ ಖುಷಿ ಹೇಗಿದೆ?
<laughs> ಬಹಳ ನಮ್ಗೆ ಮೇಡಮ್ ಅವ್ರೆ ಒಂದು ಏನಂದ್ ಬೆಂಗಳೂರಿಂದ ನಾವು ಮುನ್ನೂರ ಐವತ್ತು ಕಿಲೋಮೀಟರ್ ಆಗುತ್ತೆ ನಮ್ಮ ಮನೆಯಿಂದ ನಾವು ಇಲ್ಲಿ ಬರ್ಬೇಕಾದ್ರೆ.
ಹೌದು,
ಆ ಮುನ್ನೂರ ಐವತ್ತು ಕಿಲೋಮೀಟರ್ ಬರ್ತೀರಿ, ಆ ಘಾಟ್ ಸೆಕ್ಷನ್ charmadi ಇಳಿದ್ಮೇಲೆ ಅಲ್ಲಿಂದ ಇಲ್ಲಿಗೆ ಬರೋ ಅಂತದ್ದು ಆ ಮುನ್ನೂರ ಮುನ್ನೂರ್ದು ಆ ಅನುಭವ ಇಲ್ಲ ಆಗ್ಬಿಡ್ತದೆ. ಯಾಕಂದ್ರೆ ಇದು ನಾವು ಬಹಳ ಹತ್ರ ಬಂದಾಗ ಸ್ವಲ್ಪ ನೋವು ಜಾಸ್ತಿ ಇರ್ತದೆ.
ಜಾಸ್ತಿ ಆಗುತ್ತೆ.
<laughs> ದೇವ್ರು ಯಾಕಂದ್ರೆ ಇಲ್ಲಿಂದ ನಾವು ಸಮುದ್ರ ಮಟ್ಟಕ್ಕೆ ಬಂದ್ಬಿಟ್ಟಿರ್ತೀರಿ.
ಹ್ಮ್
ಇಲ್ಲಿ ಸೆಕೆ, ಅಲ್ಲಿ ಆರಾಮಾಗಿರ್ತದೆ.
ಹೌದು.
ಹಂಗಾಗಿ ಪ್ರತಿಯೊಬ್ಬ ಪಾದಯಾತ್ರೆಗೂ ಒಂಥರ ಇಲ್ಲಿಂದ ಒಂದ್ ಸ್ವಲ್ಪ ಆಯಾಸನ ಆದ್ರೂ ದೇವ್ರ ನೆನ್ಸ್ಕೊಂಡು ಎಲ್ರು ಹೋಗ್ತಾರೆ, ಎಲ್ರು ಬಂದು ದರ್ಶನ ಮಾಡ್ಕೊಂಡು ಹೋಗೋಂಥದ್ದು.
ಓಕೆ. ಇನ್ನೊಂದು, ನಾವು ಸುಲಭವಾಗಿ ದೇವರ ದರ್ಶನ ಮಾಡೋದಕ್ಕೂ ಈ ತರ ಪಾದಯಾತ್ರೆ ಮಾಡ್ಕೊಂಡು ಬಹಳ ಕಷ್ಟಪಟ್ಟು ದೇವರ ದರ್ಶನ ಮಾಡೋದಕ್ಕೂ ಇರುವಂತ ವ್ಯತ್ಯಾಸ ಏನು ಅಂತ?
ಮೇಡಮ್, ನಾವು ಹಿಂದೆ ನಾವು ಮಾಡಿದಾಗೆಲ್ಲ ನಾವೆಲ್ಲ ಸ್ವಲ್ಪ ಕಷ್ಟದಲ್ಲೇ ಇದ್ರಿ.
ಹ್ಮ್
ದೇವ್ರು ನಮ್ಗೆ ಬಹಳ ಒಳ್ಳೇದ್ ಮಾಡಿದ್ದಾರೆ. ನಮ್ ತಂಡದಲ್ಲಿ ಇವತ್ತೂ ಬಹಳಷ್ಟು ಜನ ಇದ್ದಾರೆ.
ಹ್ಮ್
ಆ ಬಹಳ ಒಳ್ಳೇದಾಗಿದೆ ಅವ್ರಿಗೆಲ್ಲ. ಅವರು ಸೇವೆನೂ ಮಾಡ್ತಾರೆ.
ಹ್ಮ್
ನಾವು ಒಂದು ಬೆಂಗಳೂರಿಂದ ಹೊರಟ್ರೆ ನಮ್ಗೆ ನಮ್ಮ ಯಾತ್ರೆಗೆ ಒಂದ್ ಕಡಿಮೆ ಅಂದ್ರು ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ಬರುತ್ತೆ ನಮ್ಮ ತಂಡದಲ್ಲಿ. ಅದನ್ನ ನಾವ್ ಯಾರು ಎಲ್ಲ ಆ ಯಾತ್ರೆ ಮಾಡಿರ್ತಾರಲ್ಲ ಅವರೇ ಸ್ಪಾನ್ಸರ್ಡ್ ಮಾಡ್ತಾರೆ.
ಓಕೆ.
ಐದ್ ಸಾವಿರ, ಹತ್ತು ಸಾವಿರ, ಐವತ್ ಸಾವಿರ, ಒಂದ್ ಲಕ್ಷ ಕೊಡೋರು ಇದ್ದಾರೆ.
ಹ್ಮ್
ಈ ತರ ನಾವೆಲ್ಲ ಒಂದು ಕ್ರೋಢೀಕರಣ ಮಾಡ್ಕೊಂಡು ಈ ಯಾತ್ರೆಯನ್ನ ಎಲ್ಲ ಒಂದು ಟ್ರೂಪ್ ಮಾಡ್ಕೊಂಡು ಒಂದು ಸಮಿತಿ ಮಾಡ್ಕೊಂಡಿದ್ದೀವಿ.
ಹ್ಮ್
ಆ ಸಮಿತಿ ಪ್ರಕಾರ ಹೋಗ್ತೀವಿ. ಒಂದೊಂದ್ ಟೈಮ್ ನಾವು ಉಳಿಸಿ ಇಟ್ಟಿದ್ದೀವಿ. ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಈ ಸಮಿತಿಯಲ್ಲಿ ಇದೆ ನಮ್ಮಲ್ಲಿ, ಇದಕ್ಕೋಸ್ಕರ ಇದೆ.
ಇದಕ್ಕೋಸ್ಕರ. ಹ್ಮ್ ಹ್ಮ್
ಅದನ್ನ ಒಂದೊಂದ್ ಟೈಮ್ ಶಾರ್ಟೇಜ್ ಬಂದಾಗ ಅದನ್ನ ಅದನ್ನ ಅಲ್ಲಿ ಉಪಯೋಗಿಸ್ಕೊಂತೀರಿ. ಅದೊಂದು ಫಂಡು ಅಂತೇಳಿ ಇದೆ. ನಾಳೆ ಯಾರೋ ಇನ್ನೊಬ್ರು ನಡ್ಸ್ಕೊಂಡು ಹೋಗ್ಬೋದು. ಅದು ನಾವು ಇರೋವರೆಗೂ ಈ ಟೀಮ್ ಇರೋವರೆಗೂ ಇನ್ನೊಂದು ಟೀಮ್ ಬಂದಾಗ ಅವ್ರ ಜವಾಬ್ದಾರಿ ಕೊಡ್ತೀರಿ.
ಹ್ಮ್ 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 ಯಾಕೆಂದ್ರೆ ಹೆಸರಿಟ್ಟಿದ್ದೀರಾ ಸಮಿತಿಗೆ?
ಹಾ, ನಾವು ಬೆಂಗಳೂರು ಪಾದಯಾತ್ರೆ, ನಾವು ಅಲ್ಲೊಂದು ಮೂರು ಹಳ್ಳಿ ಊರು ಇದೆ, ಬಿಳಿ ಶಿವಾಲೆ, ಕಣ್ಣೂರು, ಕಾಡಸಂತನಹಳ್ಳಿ, ಬಾಗ್ಲೂರು ಅಂತೇಳಿ ನಾಲ್ಕು ವಿಲೇಜ್.
ಹ್ಮ್
ಈಗೆಲ್ಲ ಅದು almost B B M P ಆಗ್ಬಿಟ್ಟಿದೆ, ಬೆಂಗಳೂರು ಮಹಾನಗರ ಪಾಲಿಕೆ ಸೇರ್ಕೊಂಡಿದ್ದಾರೆ.
ಹೌದು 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 ಹೌದು.
ಆ ವ್ಯಾಪ್ತಿಯ ಸುತ್ತಮುತ್ತಿಂದ ಎಲ್ಲರೂ ಬರ್ತಾರೆ. ಅವತ್ತಿಂದ ನಾವು ಹತ್ತೊಂಬತ್ತನೇ ವರ್ಷ ಈಗ ಇಲ್ಲಿ.
ಹ್ಮ್
ನಾನು ಬೇರೆ ಮುಂಚೆ ಆ ರೂಟಲ್ಲಿ ಹೋಗ್ತಾ ಇದ್ರಿ. ಆ ಚ ಚನ್ನರಾಯಪಟ್ಟಣ, ಆ ಹೊಳೆ ನರಸೀಪುರ, ಅರಕಲ್ಗೂಡು, ಬಿಸ್ಲೆಘಾಟು, ಸುಬ್ರಹ್ಮಣ್ಯ, ಆ ಆ ರೂಟಲ್ಲಿ ಬಂದು ಹಿಂಗ್ ಬರ್ತಾ ಇದ್ರಿ.
ಹ್ಮ್ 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 ಹ್ಮ್
ಅದೊಂದ್ ಮೂರು ವರ್ಷ ಮಾಡಿದೀರಿ.
ಹ್ಮ್
ಅದಕ್ ಮುಂಚೆ ಸಕಲೇಶ್ಪುರ ರೂಟಲ್ಲಿ ಒಂದ್ ಎರಡು ವರ್ಷ ಮಾಡಿದೀರಿ.
ಹ್ಮ್
ಎಲ್ಲ ರೋಡಲ್ಲೂ ಯಾತ್ರೆ ಮಾಡಿದಿರಿ.
ಮಾಡಿದೀರಾ.
ಆ ಅದಾದ್ಮೇಲೆ ನಾವು ಈಗ ಇದು ನಮ್ದೇ ಒಂದು ಇಲ್ಲೊಂದು ಟೀಮ್ ಮಾಡ್ಕೊಂಡು ಹತ್ತೊಂಬತ್ತು ವರ್ಷದಿಂದ ಈ ಮಾರ್ಗವಾಗಿ ಬರ್ತಾ ಇದ್ವಿ.
ಸೊ ಬರ್ತಾ ನಿಮಗೆ ಬೇರೆ ಬೇರೆ ಸೇವಾ ರೂಪದಲ್ಲಿ ಕಾಣಿಸ್ತಾ ಇತ್ತು. ಸೊ ಅದ್ರ ಬಗ್ಗೆ ನಿಮ್ಮ
ನಮ್ಗೆ ನಾವು ಕುಣಿಗಲ್ಲು ಬರೋವರೆಗೂ, ಕುಣಿಗಲ್ಲಿಂದ ಬಹಳಷ್ಟು ಜನ ಬಹಳ ಸೇವಕರ್ತರಿದ್ದಾರೆ. ದಾರಿಯಲ್ಲಿ ನೀರಾಗ್ಬೋದು, ಮಜ್ಜಿಗೆ ಆಗ್ಬೋದು, ಜೀ ಕಲ್ಲಂಗಡಿ ಹಣ್ಣು ಫ್ರೀಯಾಗಿ ಎಲ್ಲ ಕಟ್ ಮಾಡಿ ಪಾದಯಾತ್ರೆಗಳಿಗೆ ಕೊಡ್ತಾರೆ.
ಹ್ಮ್
ನಾವು ತಿರುಪತಿಗೂ ಹೋಗ್ತೀರಿ ಶ್ರಾವಣ ಮಾಸಕ್ಕೆ, ಅದು ಇಪ್ಪತ್ನಾಲ್ಕು ವರ್ಷ ಮಾಡಿದೀರಿ.
ಹ್ಮ್ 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 ಹ್ಮ್
ಆ ಅಲ್ಲಿ ಹೋದ್ರೆ ನಮ್ಗೆ ನೀರ್ ಕೂಡ ಕೊಡಲ್ಲ ಅಲ್ಲಿ. ಈ ತರ ಯಾರು ಒಂದು ಗ್ಲಾಸ್ ನೀರ್ ಕೊಡಲ್ಲ ಅಂದ್ರ ಹೋದ್ರೆ.
Okay okay.
ಇಲ್ಲಿ ಬಿಸಿನೀರು ಸ್ನಾನಕ್ಕೆ ಅವ್ರವ್ರ ಮನೆಗಳಲ್ಲಿ ಬಿಟ್ಬಿಡ್ತಾರೆ. ನಾವು ಕುಣಿಗಲ್ಲಿ ನಾವು ಹೆಚ್ಚು ಕಡಿಮೆ ಆ ಸೋಲೂರಿಂದಾನೇ ಶುರು ಕರೀತಾರೆ, ನಮ್ಮ ಮನೇಲಿ ಸ್ನಾನ ಬನ್ನಿ ಮಾಡಿ ಬನ್ನಿ ಸ್ವಾಮಿ, ಬಿಸಿನೀರಿದೆ ಬನ್ನಿ ಅಂತಾರೆ.
ಹ್ಮ್ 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 ಹ್ಮ್
ಕಾಫಿ ಕೊಡ್ತಾರೆ, ಟೀ ಕೊಡ್ತಾರೆ. ಆ ತರ ಬಹಳಷ್ಟು ಅವರು ಸೇವಾ ಮನೋಭಾವ ಇದೆ ಜನಗಳಲ್ಲಿ, ಅದು ಬಹಳ ಖುಷಿ ಆಗ್ತದೆ.
ಓಕೆ, ಸೊ ಅಂತ ಇವತ್ತು ಪುನರ್ಪುಳಿ ಜ್ಯೂಸ್ ಕುಡಿದು ಬಹಳ ಖುಷಿ ಆಯ್ತು ನಿಮ್ಗೆ.
ಖುಷಿ ಆಯ್ತು, ಖುಷಿ ಆಯ್ತು.
ಓಕೆ. ಹ್ಮ್
ಇಲ್ಲಿ ಯಜಮಾನ್ರು ಬಹಳ ವರ್ಷಗಳಿಂದ ಇಲ್ಲೊಂದು ಸೇವೆ ಮಾಡ್ತಾ ಇದ್ದಾರೆ ಅವರು. ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು ನಾವು.
ಓಕೆ,
ಯಾಕಂತಂದ್ರೆ ಒಂದು ತೃಪ್ತಿ ಇಲ್ಲಿ ಎಲ್ಲ ಒಂಚೂರು ಒಂದ್ ಗ್ಲಾಸ್ ಕುಡ್ದು ಹೋದ್ರೆ ಇನ್ ಮಿಕ್ಕಿದ್ದು ದಾರಿ ಸಾಗ್ಬಿಡತ್ತು.
ಸಾಗ್ಬಿಡುತ್ತೆ.
ಹಾ, ಒಂದಿಷ್ಟು ಬೆಲ್ಲನೂ ಇಡೋರು ಅವಾಗ ಹಿಂದೆ, ಒಂದ್ ಸ್ವಲ್ಪ ಬೆಲ್ಲನೂ ಇಡೋರು, ಒಂದೊಂಚೂರು ಬೆಲ್ಲನೂ ಬಾಯಲ್ಲಿ ಹಾಕೊಂಡು ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಓಕೆ, ಒಟ್ಟಾರೆಯಾಗಿ ಯಾವುದೇ ಸ್ವಾರ್ಥ ಇಲ್ಲದೆ ಜನರ ಸೇವೆ, ಆ ಒಂದು ಶಿವನ ಆರಾಧನೆ ಮಾಡುವಂತ ಭಕ್ತರಿಗೆ ನಮ್ಮ ಸೇವೆಯಲ್ಲಿ ಅಂತ ಇವರು ಕೊಡ್ತಾ ಇರುವಂತಹ ಈ ಒಂದು ಕೆಲಸ ನಿಜ ಕೂಡ ಆ ಶ್ಲಾಘನೀಯ ಅಂತ ಹೇಳ್ತಾ ಆಯ್ತು ಶೆಟ್ಟಿ ಬಡನ್ ಜೊತೆ ಶ್ರೇಯ ಶೆಟ್ಟಿ ಹಾಗೂ damodardondole ಒಂಜರೆ ಬೈಲ್.